ಏ ರಾಧಾ, ನೀನು ನನಗೆ ಎದುರಿಸ್ತಾ ಇದ್ಯಾ? ದೆವ್ವ ಅಂತ ಹೇಳಿ ದೆವ್ವ ತರ ಅರ್ಸ್ಕೊಂಡು ನಗ್ನಗ್ತಾ ಹೇಳ್ಬಿಟ್ಟು ಎದುರಿಸಿ ಈ ಮನೆ ಬಿಟ್ಟು ಓಡಿಸ್ಬೇಕು ಅಂತ ಅನ್ಕೊಂಡಿದ್ಯಾ? ನಮ್ಮ ಅತ್ತೆನ ಎದುರಿಸಿರ್ಬೋದು, ಆದ್ರೆ ನಾನು ಎದುರ್ಕಮಲ್ಲ ಕಣಿ. ಹ್ಮ್ ಇದೇನು ರಹಸ್ಯ ಅಂತೇಳಿ ನಾನು ಕಂಡಿಡ್ದೆ ಕಂಡಿಡಿತೀನಿ. ಹ್ಮ್ ದೆವ್ವನ ಅಥವಾ ದೆವ್ವ ತರ ಇರೋ ಮನುಷ್ಯನ ನಮ್ಮನ್ನ ಎದುರಿಸ್ತಾ ಇರೋದು ಅಂತೇಳಿ ಕಂಡಿಡ್ದೆ ಹಿಡಿತೀನಿ. ಹ್ಮ್ ನೋಡ್ತಾ ಇರು, ಈ ಶಿಲ್ಪ ಹಿಡಿದ ಕೆಲ್ಸನ ಎಂದು ಅರ್ಧಕ್ಕೆ ನಿಲ್ಸಾಳಲ್ಲ. ಹ್ಮ್ ಬಂದ್ಲು ಮಿಟ್ಟುಗ್ಲಾಡಿ ಬ್ಯಾಗ್ ಇಟ್ಕೊಂಡು ಎಲ್ಲಿಗೆ ಹೋಗ್ತಾಳು? ಶಿಲ್ಪ, ಶಿಲ್ಪ, ಅತ್ತೆ ಎಲ್ಲೋಯ್ತು? ಹಾ, ಅತ್ತೆ ಎಲ್ಲೋಯ್ತು ಅಂತ ನನ್ ಕೇಳ್ತೀಯಲ್ಲ, ಎಲ್ಲೋಯ್ತು, ಎಲ್ಲಿಗೆ ಹೋಗ್ತಾರೆ ಏನು ಅಂತ ಹೇಳಿ ಹೋಗ್ಬೇಕಾದ್ರೆ ಮನೇಲಿ ಬಿದ್ದು ವಿಚಾರಿಸ್ಕೋಬೇಕು. ಹಿಂಗೆ ಬೇಜವಾಬ್ದಾರಿಯಿಂದ ನೋಡ್ಕೊಂಬಕ್ ಹೋಗ್ಬಾರ್ದು. ಅಲ್ಲ ಚೆನ್ನಾಗಿಲ್ವಲ್ಲ ಅತ್ತೆಗೆ ಸೊಂಟ ನೋವು, ಮನೇಲಿ ಇದ್ದು ನೋಡ್ಕೋಬೇಕು ಅಂತನ ಸ್ವಲ್ಪನೂ ಜವಾಬ್ದಾರಿನೇ ಇಲ್ಲ ನಿನ್ಗೆ. ಹಾ, ಏನಾದ್ರು ಕೇಳಿದ್ರೆ ರಾಮನ್ ಕರ್ಕೊಂಬರಕ್ ಹೋಗಿದ್ದೆ, ಹೊಲ್ದ ಹತ್ರ ಬುತ್ತಿ ಹೊತ್ಕೊಂಡು ಹೋಗಿದ್ದೆ, ನೀರಿಲ್ಲ ನೀರ್ ತರಕ್ ಹೋಗಿದ್ದೆ ಅಂತ ಹೇಳಿ ಬರೀ ಬುಡೆ ಬಿಡದೆ ಆಯ್ತು ನಿಂದು. ಹಾ ಅಲ್ಲ ಶಿಲ್ಪ, ಅತ್ತೆ ನೋಡ್ಕೊಂಬಕ್ಕೆ ಅಂತ ಹೇಳಿ ನೀನೇ ಬಂದಿದ್ಯಾ? ನೀನ್ ಇರ್ಬೇಕಾದ್ರೆ ನಾನು ಇಲ್ಲಿ ಕೂತ್ಕೊಂಡು ಏನ್ ಮಾಡೋದು ಹೇಳು? ಹಾ, ಮನೆ ಕೆಲಸ ಇರ್ತವೆ, ನಾನೆಲ್ಲ ಮನೆ ಕೆಲಸ ಎಲ್ಲ ಮಾಡ್ಕೊಂತೀನಿ, ನೀನ್ ನೋಡ್ಕೊಂತಾ ಇದೆಯಲ್ಲ ಅತ್ತೆನ? ಹೌದೌದು, ನೋಡ್ಕೊಂತಾ ಇದೀನಿ. ನೋಡ್ಕೊಂಬದ್ರಿಂದ ನನಗ್ ಬರೋದು ಸುಖ ಏನೈತೆ ಹೇಳು? ಎಲ್ಲ ಸುಖ ಅನುಭವಿಸ್ತಾ ಇರೋಳು ನೀನು ನಮ್ಮ ಮಾವನ್ ಮದ್ವೆ ಆಗಿ. ನಾನ್ ಮಾತ್ರ ಬರೀ ಇಲ್ಲಿ ಸೇವೆ ಮಾಡಕ್ ಬಂದಂಗ ಆಗೈತಿ. ಅಲ್ಲ, ನಿನ್ನ ಇಲ್ಲಿಗೆ ಏನಾದ್ರೂ ನಾನೇನಾದ್ರೂ ಹೇಳುದ್ನಾ ಬಂದು ನೋಡ್ಕೋ ಅನ್ನ, ನನ್ ಕೈಲಿ ನೋಡ್ಕೊಳಕ್ ಆಗಲ್ಲ ಅಂತನಾ? ನಿಮ್ಮಪ್ಪನೇ ನಿನ್ನ ಕರ್ಕೊಂಬಂದು ಬಿಟ್ಟು ಹೋಗಿದ್ದಾರೆ, ನಾನೇ ನೋಡ್ಕೊಂತಾ ಇದ್ದೆ, ನೀನಿಲ್ಲ ಅಂತಂದ್ರೆ ನೀನ್ ಹೆಂಗೂ ನೋಡ್ಕೊಳಕ್ ಬಂದಿದ್ಯಲ್ಲ ಅಂತ ಹೇಳಿ ನಾನು ಬೇರೆ ಕೆಲಸ ಮಾಡ್ಕೊಂತೀನಿ ಅಷ್ಟೇನೆ. ಹಾ, ನೀನ್ ಏನೇನೋ ಹೇಳ್ಬೇಡ, ನಾನು ಹೇಳೋದು ನಿನ್ಗೆ ಅರ್ಥ ಆಗ್ತಾ ಇಲ್ವಾ? ನಾನು ಮಾವನ ಮದ್ವೆ ಆಗ್ಬೇಕಾಗಿತ್ತು, ಮದ್ವೆ ಆಗಿ ಈ ಮನೆ ಕೆಲಸ ಈ ಜವಾಬ್ದಾರಿ ಎಲ್ಲ ನಾನೇ ಓದ್ಕೋಬೇಕಾಗಿತ್ತು. ಅಯ್ಯೋ, ಅವರಿಗೆ ನೀನ್ ಇಷ್ಟ ಆಗಿದ್ರೆ ನಿನ್ನೆ ಮದ್ವೆ ಆಗೋರು, ಅವ್ರಿಗೆ ಇಷ್ಟ ಇಲ್ಲ ಅದಕ್ಕೆ ನಿನ್ನ ಮದ್ವೆ ಆಗಿಲ್ಲ, ನನ್ನ ಇಷ್ಟಪಟ್ಟು ಮದ್ವೆ ಆಗಿದ್ದಾರೆ. ಹಾ, ನನಗೂ ಹಂಗೂ ಇಷ್ಟ ಇರ್ಲಿಲ್ಲ. ನನ್ ಗಂಡನು ಸತ್ತೋಗಿ ಆಗ್ಲೇ ಎರಡು ವರ್ಷ ಆಗಿತ್ತಲ್ಲ, ನನಗೂ ಇಷ್ಟ ಇರ್ಲಿಲ್ಲ ಮದ್ವೆ ಆಗಕ್ಕೆ. ಆದ್ರೆ ರಾಮುಗೋಸ್ಕರ ಆಗಿರೋದು ಅಷ್ಟೇ ಶಿಲ್ಪ. ಹಾ, ರಾಮು ಅಂದ್ರೆ ನನಗೆ ತುಂಬಾ ಇಷ್ಟ, ಅವನಿಗೂ ಅಷ್ಟೇ, ನಾನು ಅಂದ್ರೆ ತುಂಬಾ ಪ್ರೀತಿ. ರಾಧಮ್ಮ ರಾಧಮ್ಮ ಅಂತ ಹೇಳಿ ಯಾವಾಗ್ಲೂ ನನ್ನ ಜೊತೆಲೇ ಇರೋನು. ಹಾ, ಅವರಮ್ಮ ಹೋದಾಗಿಂದ ನಾನು ನಾನೇ ಊಟ ಮಾಡಿಸ್ತಾ ಇದ್ದೆ, ನಾನೇ ಅವನ್ನ ಅಂಗನವಾಡಿ ಕರ್ಕೊಂಡು ಹೋಗ್ಬಿಡ್ತಾ ಇದ್ದೆ. ನಾನೇನಾದ್ರೂ ಬಂದ್ರೇನೆ ಊಟ ಮಾಡ್ತಾ ಇದ್ದ ಅವನು. ಅದಕ್ಕೇನೆ ನನಗೂ ಇಷ್ಟ ಆಗಿದ್ನಲ್ಲ, ಅವನ ಮುಖ ನೋಡಿ ಹಾ ಅವನ್ನ ಅನಾಥ ಮಾಡೋದ್ ಬೇಡ ಅಂತ ಹೇಳಿ ನಾನು ನಿಮ್ಮ ಮಾವನ್ ಮದ್ವೆ ಆಗಿರೋದು ಅಷ್ಟೇನೆ. ಹಾ, ನನ್ನ ಸ್ವಾರ್ಥ ಏನೂ ಇಲ್ಲ ಇದ್ರಲ್ಲಿ. ಹೌದೌದು, ಹಿಂಗ್ ಮಾತಾಡಿನೇ ಅನ್ಸುತ್ತೆ ನಮ್ಮ ಮಾವನ ಮದ್ವೆ ಆಗಂಗೆ ಮಾಡ್ಕೊಂಡಿರೋದು. ಸರಿ, ಎಲ್ಗೋ ಹೋಗ್ತಾ ಇದ್ಯಾ, ಹೋಗು. ಹಾ, ನಾನ್ ಮಾತಾಡೋದೇ ಹಿಂಗೆ ಶಿಲ್ಪ. ಹಾ, ನಾನು ತರಕಾರಿ ತಾಂಬರಕ್ ಹೋಗ್ಬೇಕು, ಬರ್ತೀನಿ. ರಾಮು ಏನಾದ್ರು ಬಂದ್ರೆ ಊಟಕ್ಕೆ ಇಕ್ಕೊಡು, ಏನಾದ್ರು ಊಟ ಮಾಡ್ತೀನಿ ಅಂತಂದ್ರೆ, ಇಲ್ಲಾಂದ್ರೆ ನಾನು ಬಂದ್ಮೇಲೆ ಊಟಕ್ಕೆ ಇಕ್ಕೊಡ್ತೀನಿ. ಹಾ ಸರಿ, ನಾನು ತರಕಾರಿ ತಾಂಬತ್ತೀನಿ. ಹಾ, ಅತ್ತೆ ಬಂದ್ರೆ ಒಂದ್ ಸ್ವಲ್ಪ ಊಟಕ್ಕೆ ಇಕ್ಕೊಡೋದಾದ್ರೆ ಊಟಕ್ಕೆ ಇಕ್ಕೊಡು ಅವ್ರಿಗೂನು. ಹಾ ಆಯ್ತಾಯ್ತು ಹೋಗಮ್ಮ, ನಾನೆಲ್ಲ ಇಕ್ಕೊಡೋದು ಗೊತ್ತೈತಿ ನಮ್ಮ ಅತ್ತೆನೆ ನಾನು ಹೆಂಗ್ ನೋಡ್ಕೋಬೇಕು ಅಂತಾನ. ನೀನೇನು ಹೇಳ್ಬೇಡ, ಹೋಗು ತರಕಾರಿ ತಗೊಂಬರೋಗ್ ಹೋಗಿ.
ಅಲ್ಲ, ಇಂಥ ಶ್ರೀಮಂತರು ಮಕ್ಕಳೆಲ್ಲನ ಇಂಥ ನಯ ನಾಜೂಕಾಗಿ ಮಾತಾಡೋಂಥವ್ರಿಗೆ ಮರಳಾಗಿ ಬೀಳ್ ಬೀಳ್ತಾರಲ್ಲ, ಏನ್ ಕಾರಣ? ಇವರು ಏನ್ ಬೈದ್ರು ಬೈಸ್ಕೊಂತಾರೆ, ತಲೆ ತಗ್ಗಿಸ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗ್ತಾರೆ, ಏನು ಕೇಳಲ್ಲ ಅಂತ ನಾ ಇರ್ಬೇಕು ಅನ್ಸುತ್ತೆ. ಹಾ, ನಮ್ಮ ಮಾವ ನೋಡು, ನನ್ ಮದ್ವೆ ಆಗಿದೆ, ನಾನು ಇವಳಂಗೆ ಸಂಸಾರ ಮಾಡ್ಕೊಂಡು ಹೋಗ್ತಾ ಇದ್ದೆ. ನನಗೇನ್ ಕಮ್ಮಿ ಆಗಿತ್ತು, ನಾನು ಚೆನ್ನಾಗೇ ನೋಡ್ಕೊಂತ ಇದ್ದೆ ರಾಮನ್ನ. ಹಾ, ಅತ್ತೆ ಎಲ್ಲೋಯ್ತು? ಎಲ್ಲ ಹೊರಗಡೆ ಹೋಗಿ ಒಂದ್ ಸ್ವಲ್ಪ ಅಲ್ಲೆಲ್ಲ ನಾ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೋತು, ಇಷ್ಟೊತ್ತಾದ್ರೂ ಬರ್ಲಿಲ್ಲ. ದೇವಸ್ಥಾನದಲ್ಲೇ ಕೂತ್ಕೊಂಡಿರ್ಬೋದೇನೋ, ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ಅಂತಾನ. ಹ್ಮ್, ಪಾಪ ಸೊಂಟ ನೋವಾದಾಗಿಂದನ ಎಲ್ಲೂ ಹೋಗಿರ್ಲಿಲ್ವಲ್ಲ, ಕಾಲೆಲ್ಲ ಜೋಮಿಡ್ದಂಗ ಆಗಿರ್ಬೇಕು, ಅದಕ್ಕೆ ಹೋಗಿದ್ದಾರೆ. ಹಾ, ಈಗ ಬರ್ತಾರೆ ಬಿಡು. ಮಾವನ ನನ್ ಕಡೆ ಕೊಲಿಸ್ಕೋಬೇಕು, ಶಿಲ್ಪ ತುಂಬಾ ಚೆನ್ನಾಗಿ ಮಾಡ್ತಾಳೆ, ತುಂಬಾ ಒಳ್ಳೆಯವಳು, ನಾನು ಇವಳನ್ನೇ ಮದ್ವೆ ಆಗ್ಬೇಕಾಗಿತ್ತು ಅಂತನ ಅವ್ರ ಮನಸ್ಸಿನಾಗ ಬರ್ಬೇಕು, ಆ ತರ ಮಾಡ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಆದ್ರೆ ಮೊದಲನೇ ಪ್ರಯತ್ನನೇ ವ್ಯರ್ಥ ಆಗೋಗ್ಬಿಡ್ತಲ್ಲ. ಆ ನಾನ್ ಚೆನ್ನಾಗೇ ಮಾಡಿದ್ದೆ, ಆದ್ರೂ ಅದು ಅದೆಂಗ ಅಷ್ಟು ಉಪ್ಪು ಉಪ್ಪಾಗ್ಬಿಡ್ತು ಏನೋಪ್ಪ. ನಾನಂತೂ ನನ್ನ ಪ್ರಯತ್ನ ಮಾತ್ರ ಬಿಡೋದೇ ಇಲ್ಲ. ಹಾ, ಮಾವನ ಹೆಂಗಾದ್ರೂ ಮಾಡಿ ಹೊಲಸ್ಕೊಂಡೇ ಹೊಲಸ್ಕೊಂತೀನಿ ನನ್ನ ಕಡೆಗೆ. ಹಾ, ಈ ರಾಧನ ಈ ಮನೆ ಬಿಟ್ಟು ಮಾವನೇ ಕಳಿಸ್ಬಿಡ್ಬೇಕು, ರಾಧಾ ನೀನ್ ಬೇಡ ಅಂತಾನ. ಹಾ, ಹಂಗ್ ಮಾಡ್ತೀನಿ. ರಾಧಕ್ಕ, ರಾಧಕ್ಕ, ಯಾರಪ್ಪ ಅದು? ಯಾರೋ ರಾಧನ್ ಸಂಬಂಧ ಸಂಬಂಧಿಕರು ಬಂದಿರಂಗಿದ್ದಾರೆ. ಯಾರೋ ಬರ್ರಿ, ಒಳಗಡೆ ಬರ್ರಿ. ರಾಧಕ್ಕ ಇಲ್ವಾ? ಹಾ, ಅವರು ಇಲ್ಲ, ಎಲ್ಲ ಹೋಗಿದ್ದಾರೆ ತರಕಾರಿ ತರಕ್ಕೆ ಅಂತೇಳಿ ಸ್ವಲ್ಪ ಹೊತ್ತಾಯ್ತು ಹೋಗಿ. ಬನ್ನಿ ಒಳಗಡೆ ಬನ್ನಿ. ನೀವೇನಾಗ್ಬೇಕು ರಾಧಾರ್ಗೆ? ನಾನು ನಾನು ಅವ್ರ ತಮ್ಮನ ಹೆಂಡತಿ, ಅಂದ್ರೆ ನಾದ್ನಿ ಆಗ್ಬೇಕು ಅವ್ರಿಗೆ. ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ. ನಾನು ರಾಧಾರ ಅತ್ತೆ ಇಲ್ವಾ? ಅವ್ರ ಅತ್ತೆ ತಮ್ಮನ ಮಗಳು ನಾನು. ನನ್ನ ಹೆಸರು ಶಿಲ್ಪಾ ಅಂತನ. ಹಾ, ನಿಮ್ಮ ಹೆಸರೇನು? ಹೌದಾ? ಹಾ, ಯಾವಾಗ ಬಂದ್ರಿ ನೀವು? ಚೆನ್ನಾಗಿದ್ದೀರಾ? ಹಾ, ನನ್ನ ಹೆಸರು ರಾಣಿ ಅಂತನ. ಹಾ, ಹೌದಾ? ನಿಮ್ದು ಇದೇ ಊರೇ ಅಲ್ವಾ? ನಿಮ್ದು ಎಲ್ಲಿರೋದು ಮನೆ? ಬನ್ನಿ ಕುತ್ಕೊ ಬನ್ನಿ. ರಾಣಿ ಅವರೇ ಕುತ್ಕೊಳ್ರಿ. ಏನ್ ಯೋಚನೆ ಮಾಡ್ತಾ ಇದ್ದೀರಾ ಶಿಲ್ಪಾ ಅವರೇ? ಏನು ಇಲ್ಲ ರಾಣಿ, ಅದು ನಿಮ್ ರಾಧಾ ಗಂಡ ಸತ್ ಮೇಲೆ ಅಲ್ವಾ ಮದ್ವೆ ಆಗಿದ್ದು? ಅವರು ನಮ್ಮ ಮಾವನ್ ಮದ್ವೆ ಆಗೋದಕ್ಕೂ ಮುಂಚೆಲೆ ನೀವು ಮದ್ವೆ ಆಗಿದ್ರಾ ಅವ್ರ ತಮ್ಮನ? ಹೌದು, ನಾನ್ ಮದ್ವೆ ಆಗಿ ಆಗ್ಲೇನೆ ಒಂದ್ ವರ್ಷ ಆಗ್ತಾ ಬಂತು. ಇವರು ರಾಧಕ್ಕ ಮದ್ವೆ ಆಗಿ ಒಂದ್ ತಿಂಗಳು ಎರಡ್ ತಿಂಗಳು ಏನೋ ಆಯ್ತು ಅಷ್ಟೇನೆ. ಹಾ, ಅದೇ ರಾಜಕ್ಕ ಹೇಳ್ತಾ ಇತ್ತಲ್ಲ, ತಮ್ಮನ್ ಮಗಳಿದ್ದಾಳೆ ಅವಳನ್ನು ಮಾಡ್ಕೊಳ್ಳೋಣ ಅಂತ ಇದ್ದೆ ಅಂತನ. ಅವರೇ ನೀವೇನ ಅವರು? ಹೌದು ರಾಣಿ, ನಾನ್ ಮದ್ವೆ ಆಗ್ಬೇಕಾಗಿತ್ತು ಮಾವನ್ನ. ಅದು ಮೊದಲನೇ ಮದ್ವೆನೇ ನಾನೇ ಆಗ್ಬೇಕಾಗಿತ್ತು. ಆದ್ರೆ ಅವಾಗಿನ ನಾನು ಚಿಕ್ಕವಳು ಅಂತ ಹೇಳಿ ಮದ್ವೆ ಆಗ್ಲಿಲ್ಲ. ಎರಡನೇ ಮದ್ವೆ ಆದ್ರೂ ಆಗ್ತಾನೆ ಮಾವ ಅಂತ ನನ್ನ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದ್ರೆ ಮಾವ ನನಗೆ ಕೈ ಕೊಟ್ಬಿಟ್ಟು ನಿಮ್ ರಾಧನ್ನ ಮದ್ವೆ ಆಗ್ಬಿಟ್ಟಿದ್ದಾನೆ. ಹ್ಮ್, ನೋಡಿ ನನಗಂತೂ ತುಂಬಾ ಬೇಜಾರಾಗಿದೆ. ಹೌದಾ? ಬೇಜಾರು ಯಾಕೆ? ಯಾಕೆಂದ್ರೆ ನಮ್ಮ ಮಾವನ ನಾನ್ ಮದ್ವೆ ಆಗಕ್ಕೆ ಆಸೆ ಪಡೋದು ತಪ್ಪಾ? ನಾನ್ ಮದ್ವೆ ಆಗಿ ನಮ್ಮ ಮಾವ, ನಮ್ಮ ಅತ್ತೆ, ಆಮೇಲೆ ನಮ್ಮ ಮಾವನ ಮಗ ರಾಮು ಎಲ್ರೂ ನಾನೇ ಚೆನ್ನಾಗಿ ನೋಡ್ಕೊಂತ ಇದ್ದೆ. ನಾನು ಈ ಮನೆಗೆ ಚೆನ್ನಾಗಿರ್ಬೇಕು ಅಂತೇಳಿ ಆಸೆ ಪಟ್ಟಿದ್ದೆ. ನಮ್ಮ ಮಾವರು ಎಷ್ಟೊಂದು ಶ್ರೀಮಂತರು, ಇಂಥ ಮನೆ ಯಾರಿಗೆ ಸಿಗುತ್ತೆ ಹೇಳಿ ನೀವೇ? ಹಾ?
ಓ, ರಾಧನ್ ಮೇಲೆ ಹಂಗಾದ್ರೆ ಇವಳಿಗೆ ಸಿಟ್ಟೈತೆ ಬಾರಿನ. ಹಾ, ಅಂದ್ರೆ ಇವಳು ನಮ್ ಪಕ್ಷದಳೆ ಅನ್ಸುತ್ತೆ. ಏನಂದ್ರಿ? ಏನು ಇಲ್ಲ ಶಿಲ್ಪ. ಹಾ, ಅದು ಹಾ, ಪಾಪ ನೀನು ಎಷ್ಟು ಆಸೆ ಇಟ್ಕೊಂಡಿದ್ದೋ ಏನೋ ಪಟೇಲಪ್ಪನ ಮದ್ವೆ ಆಗ್ಬೇಕು ಅಂತನ. ನೋಡಿದ್ರ ನಿಮ್ಮನ್ ಮದ್ವೆ ಆಗದ್ ಬಿಟ್ಟು ಪಟೇಲಪ್ಪರು ಗಂಡ ಸತ್ತಿರೋ ನಮ್ ರಾಧನ್ನ ಮದ್ವೆ ಆಗ್ಬಿಟ್ಟಿದಾರಲ್ಲ. ನನಗೂ ಇಷ್ಟ ಇರ್ಲಿಲ್ಲ ಎರಡನೇ ಮದ್ವೆ ಆಗೋದು. ಅಲ್ಲ, ಗಂಡ ಸತ್ಮೇಲೆ ಯಾರಾದ್ರೂ ಎರಡನೇ ಮದ್ವೆ ಆಗಿರೋದ್ ನೋಡಿದೀರಾ? ಹಾ, ಅದ್ರಲ್ಲೂ ಹಳ್ಳಿಲಿ ನೋಡಿ ಈ ರಾಧಾ ಹೆಂಗ್ ಮದ್ವೆ ಆಗ್ಬಿಟ್ಟಿದ್ದಾಳೆ, ಸ್ವಲ್ಪನೂ ಇದಿಲ್ದಾನೆ. ಹ್ಮ್, ನನಗಂತೂ ಇಷ್ಟ ಇರ್ಲಿಲ್ಲ. ನಾನು ಹೇಳ್ದೆ ನನ್ ಗಂಡಗೂ ಮತ್ತೆ ನಮ್ಮ ಅತ್ತೆಗೂ, ಏನ್ ಮಾಡೋದು, ಅವರಿಬ್ರು ನನ್ ಮಾತೇ ಕೇಳಲಿಲ್ಲ. ಹ್ಮ್, ಅಂದ್ರೆ ರಾಣಿ ನೀನು ನಮ್ ಕಡಿಕೆನೆ. ನಾನು ರಾಧನ್ ಬಗ್ಗೆ ಏನಾದ್ರೂ ಸುಮ್ನೆ ಏನಾದ್ರೂ ಹೇಳಿದ್ರೆ ಆಮೇಲೆ ರಾಧನ ಹತ್ರ ನೀನು ಹೋಗಿ ಹೇಳೋದು, ರಾಧಾ ಮಾವನ್ಗೆ ಹೇಳೋದು, ಮಾವ ನನ್ ಬೈಯೋದು, ಯಾಕ್ ಬೇಕು ಅಂತ ಹೇಳಿ ಹೇ ಏನ್ ಮಾತಾಡ್ಬೇಕು ಅಂತ ನಂಗೆ ಗೊತ್ತಾಗದೆ ಸುಮ್ಮನಿದ್ದೆ ಸಪ್ಪುಗೆ. ಹ್ಮ್, ಹೆಂಗೋ ಇಷ್ಟ ಹೇಳ್ದಲ್ಲ, ಇನ್ಮೇಲೆ ನಾನು ನೀವು ಇಬ್ರು ಫ್ರೆಂಡ್. ಹಾ ಹೋ, ಸರಿ ಸರಿ ಆಯ್ತು. ನೀವು ಏನ್ ಓದಿದ್ದೀರಾ? ನಾನು ಸೆಕೆಂಡ್ ಪಿ ಯು ಸಿ ಆಗಿದೆ, ಡಿಗ್ರಿಗೆ ಹೋಗ್ಬೇಕಾಗಿತ್ತು, ನಮ್ಮ ಮನೇಲೆ ಬೇಡ ಅಂತ ಹೇಳಿ ಬಿಡ್ಸಿದ್ರು. ಈಗ ಬಟ್ಟೆ ಹೊಲಿತಾ ಇದ್ದೀನಿ. ಹಾ, ನಮ್ಮ ಮನೇಲೇನೆ. ಈಗ ಗಂಡು ನೋಡ್ತಾ ಇದಾರೆ ಬೇರೆ ಕಡೆಗೆ, ನಮ್ಮ ಅಪ್ಪನೂ ನಮ್ಮ ಅಮ್ಮನು. ಹ್ಮ್, ನನಗೆ ಇಷ್ಟನೇ ಇಲ್ಲ ಮಾವನ್ ಬಿಟ್ಟು ಬೇರೆಯವ್ರನ್ನ ಮದ್ವೆ ಆಗೋದಕ್ಕೆ. ಹೌದಾ? ನಾನು ಅಷ್ಟೇನೆ ಸೆಕೆಂಡ್ ಪಿ ಯು ಸಿ ವರೆಗೂ ಓದಿದ್ದೀನಿ. ಒಳ್ಳೇದಾಯ್ತು ಬಿಡಿ, ನೀವು ರಾಧಾ ಇಲ್ದಿರೋ ಟೈಮ್ನಾಗೆ ಬಂದಿರೋದು. ಹ್ಮ್, ರಾಧಾ ತರಕಾರಿ ತರಕಂತೇಳಿ ಬ್ಯಾಗ್ ತಕೊಂಡು ಹೋದ್ಲು. ಇವಾಗ ಒಂದ್ ಸ್ವಲ್ಪ ಹೊತ್ತಾಯ್ತು ನೀವು ಬರೋದಕ್ಕೂ, ಒಂದ್ ಕಾಲ್ ಗಂಟೆ ಮುಂಚೆ ಹೋದ್ಲು ಅನ್ಸುತ್ತೆ. ಹ್ಮ್, ಹೆಂಗ ಅವಳು ಹೋಗಿದ್ದಕ್ಕೆ ನಿಮ್ ನೀವು ಹೆಂಗೆ ನಾನ್ ಹೆಂಗೆ ಅಂತೇಳಿ ಇಬ್ರು ತಿಳ್ಕೊಳ್ಳೋದಕ್ಕೆ ಒಂದ್ ಅವಕಾಶ ಸಿಕ್ಕಂಗಾತು. ರಾಧಾ ಏನಾದ್ರೂ ಇದ್ದಿದ್ರೆ ನೀವ್ ಹೆಂಗೆ ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ, ನಾನ್ ಹೆಂಗೆ ಅಂತೇಳಿ ನಿಮಗೆ ಗೊತ್ತಾಗ್ತಾ ಇರ್ಲಿಲ್ಲ. ಹ್ಮ್, ಹೌದು, ಒಂಥರ ಒಳ್ಳೇದೇ ಆಯ್ತು ಬಿಡಿ. ನಿನ್ನೆ ಏನಾಯ್ತು ಗೊತ್ತಾ ರಾಣಿ? ನಾನು ನಮ್ಮ ಮಾವನ್ಗೆ ಇಷ್ಟ ಅಂತ ಹೇಳಿ ಉಪ್ಪಿಟ್ಟು ಕೇಸರಿ ಬಾತು ಮಾಡಿದೀನಿ. ನಾನು ಒಂದ್ಸಲ ತಿಂದ್ ನೋಡ್ದೆ, ಚೆನ್ನಾಗೇ ಇತ್ತು. ಆದ್ರೆ ನಮ್ಮ ಮಾವನ್ಗೆ ತಟ್ಟಿಗೆ ಹಾಕೊಂಬಂದು ಮಾವನ್ ಕೊಡ್ತೀನಿ, ಮಾವ ತಿಂದ್ ನೋಡಿದ್ರೆ ಸೆಪ್ಪ ಸಿಕ್ಕಾಪಟ್ಟೆ ಉಪ್ಪು, ಹಿಂಗ ಮಾಡೋದು ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈದ್ಬಿಟ್ಟ ನಮ್ಮ ಮಾವ. ನನ್ಗಂತೂ ಬೇಜಾರಾಗ್ಬಿಡ್ತು, ಅದ್ ಯಾಕೆ ಹಂಗಾಯ್ತಪ್ಪ, ಮಾವನ ಹೆಂಗಾದ್ರೂ ಮಾಡಿ ನನ್ ಕಡೆ ಹೋಲಿಸ್ಕೋಬೇಕು ಅಂತ ಹೇಳಿ ನೋಡ್ತಾ ಇದ್ರೆ ಅದ್ ನೋಡಿದ್ರೆ ಹಿಂಗಾಗೋಯ್ತಾ. ಅದು ಅಲ್ದೇನೆ ನಮ್ಮ ಅತ್ತೆ ಬೇರೆ, ಅದೇ ನಮ್ಮ ಮಾವನ್ ಮೊದಲನೇ ಹೆಂಡತಿ ರುಕ್ಮಿಣಿ ಅಂತ ಇದ್ಲಲ್ಲ, ಅವಳೇನೋ ದೆವ್ವ ಬಂದು ಕಾಡ್ತಾ ಇದ್ದಾಳೆ ಅಂತ ನಾ ಹೇಳ್ತಿತ್ತು. ಅವಳದೇ ಇದೆಲ್ಲ ಕೆಲಸ ಅಂತಾನು ನಮ್ಮ ಅತ್ತೆ ಹೇಳ್ತು. ನನಗೇನು ನಂಬಿಕೆ ಇಲ್ಲಪ್ಪ ದೆವ್ವ ಪೀಡೆ ಪಿಶಾಚಿ ಅಂದ್ರೆ. ನೀನ್ ನಂಬ್ತೀಯ ರಾಣಿರಾ ದೆವ್ವ ಗಿವ್ವ ಅಂತ ಹೇಳಿ ಬರ್ತಾವೆ ನಮಗೆ ಕಾಟ ಕೊಡ್ತಾವೆ ಅಂದ್ರೆ? ನನಗೂ ಅದೆಲ್ಲ ನಂಬಿಕೆ ಇಲ್ಲಪ್ಪ ನಿಜ ಜೀವನದಲ್ಲಿ ದೆವ್ವ ಪೀಡೆ ಪಿಶಾಚಿ ಇದಾವೆ ಅಂತನ. ಕೆಲವರು ಹೇಳ್ತಾರೆ, ಹೇಳ್ದಾಗ ಒಂಥರ ಭಯ ಆದಂಗ ಆಗುತ್ತೆ. ಪಿಕ್ಚರ್ನಾಗೆಲ್ಲ ತೋರಿಸ್ತಾರಲ್ಲ ದೆವ್ವ ಇದೆ ಅಂತನ, ಏನೋಪ್ಪ ಐತೋ ಇಲ್ವೋ ಅದು ಗೊತ್ತಿಲ್ಲ. ಆ ನನಗೂ ಅಷ್ಟು ಅಷ್ಟು ಪೂರ್ತಿ ನಂಬಿಕೆನೂ ಇಲ್ಲ ಅನ್ನಂಗಿಲ್ಲ, ಆ ನಂಬ್ತೀನಿ ಅಂತಾನೂ ಇಲ್ಲ, ಒಂಥರ ಇದು ಅರ್ಧಕ್ಕರ್ಧ. ಹಾ, ನಂಬಿಕೆನೂ ಅರ್ಧ ಐತೆ, ನಂಬಿಕೆನೂ ಇಲ್ದೇ ಇರೋದು ಅರ್ಧ ಐತೆ. ಹಂಗೆ ನಂದು ಒಂಥರ ಆ ಮನ್ಸು. ಹೌದಾ, ತುಂಬಾ ಚೆನ್ನಾಗಿ ಮಾಡ್ತಾ ಮಾತಾಡ್ತೀಯ ರಾಣಿ. ಇಲ್ಲ, ರಾಧಾ ತವ್ರ ಮನೆಗಿದ್ದಾಗ ಹೆಂಗೆ?
ಅಯ್ಯೋ, ಗಂಡ ಸತ್ತು ತವ್ರ ಮನೆಗಿದ್ದಾಗ ಎಲ್ಲ ಕೆಲಸ ಮಾಡೋರು ಇವರು ರಾಧಕ್ಕ. ಅದಕ್ಕೆ ನನಗೂನು ಯಾವ ಕೆಲಸ ಇಲ್ದಂಗೆ ಆರಾಮಾಗಿದ್ದೆ. ಹೆಂಗೋ ಕೆಲ್ಸಕ್ಕೆ ಹೋಗ್ತಿದ್ದೆ ಹೊಲ್ದಕ್ಕೆ, ಒಂದೊಂದ್ ದಿವಸ ಹೋಗ್ತಿದ್ದೆ, ಒಂದ್ ದಿವಸ ಹೋಗಿದ್ರೆ ಹೆಂಗೋ ನಡೆಯೋದು. ಎಲ್ಲ ಕೆಲಸನೂ ಇವರೇ ನೋಡ್ಕೊಂಬರು. ಆದ್ರೆ ನಿಮ್ಮ ಮಾವನ್ ಮದ್ವೆ ಆಗಿ ಬಂದು ಈಗ ಎಲ್ಲ ನನ್ನ ತಲೆ ಮೇಲೆ ಬಿದ್ದೈತಿ. ನಮ್ಮ ಅತ್ತೆಗೋ ವಯಸ್ಸಾಗೈತೆ, ಓಡಾಡಕ್ಕಾಗಲ್ಲ ಅಂತ ಏನು ಬದುಕು ಮಾಡಲ್ಲ. ಮನೆಗಿರೋದು ಒಂದಿಟ್ಟು ಕಸ ಹೊಡಿಯೋದು, ಮುಸೆ ತೊಳೆದಿಕ್ಕೋದು ಅಷ್ಟೇನೆ ಮಾಡೋದು. ಹ್ಮ್ ನಾನಿವಾಗ ಹೊಲ್ದಾಗ ಬುತ್ತಿ ಹೊತ್ಕೊಂಡೋಗ್ಬೇಕು, ಕೂಲರ್ ಜೊತೆಗೆ ನಾನು ಕೆಲಸ ಮಾಡ್ಬೇಕು, ಬಂದು ಎಲ್ಲ ಕಸ ಮುಸ್ರೆ ಮಾಡ್ಕೊಂಡು ಅಡುಗೆ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಇವಾಗ ಒಂದ್ ಸ್ವಲ್ಪ ಹೊತ್ತು ಬೇಜಾರಾತು, ರಾಧಕ್ಕನಾದ್ರೂ ಮಾತಾಡ್ಸ್ಕೊಂಬರೋಣ ಅಂತ ಬಂದೆ. ಹೆಂಗೋ ಅತ್ಲಾಗೆ ನೀವು ಸಿಕ್ಕಿದ್ದು ಇನ್ನೂ ಒಳ್ಳೇದೇ ಆಯ್ತು ಬಿಡಿ. ಸರಿ ಆಯ್ತು, ನಮ್ಮ ವಿಷಯನ ನಿಮ್ ರಾಧಕ್ಕನ ಹತ್ರ ನೀವು ಹೇಳಲ್ಲ ತಾನೇ? ಇಲ್ಲ ಇಲ್ಲ, ನಾನೇ ಕೇಳೋಣ. ಅಯ್ಯೋ, ನನಗೂನು ಈ ರಾಧಾ ಮದ್ವೆ ಆಗಿ ಈ ಮನೆಗೆ ಬಂದಿರೋದನು ಇಷ್ಟ ಇಲ್ಲ. ಹಾ, ನಿಮ್ಗೂ ಇಷ್ಟ ಇಲ್ಲ ಅಂದ್ಮೇಲೆ ನಾವಿಬ್ರು ಒಂದೇ ತಾನೇ, ನಾನೇ ಕೇಳಿ. ಸರಿ ಆಯ್ತು ಬಿಡಿ. ಹಾ, ಈಗ ಟೀ ಕುಡಿತೀರೋ ಕಾಫಿ ಕುಡಿತೀರೋ ಏನ್ ತಂದ್ಕೊಡ್ಲಿ? ಏನು ಬೇಡ ಶಿಲ್ಪ, ಕೂತ್ಕೊಂಡು ಮಾತಾಡು ಸಾಕು. ಹಾ, ಇಲ್ಲ ಇಲ್ಲ ರಾಣಿ, ಟೀ ಕುಡ್ಕೊಂಡು ಇಬ್ರು ಕೂತ್ಕೊಂಡು ಮಾತಾಡೋಣ ಇರು, ಟೀ ಮಾಡ್ಕೊಂಡ್ ಬರ್ತೀನಿ. ಹಾ, ಕೂತ್ಕೊಂಡಿರು, ಬರ್ತೀನಿ ಜಲ್ದು. ಸರಿ, ನಿನ್ನಿಷ್ಟ ಶಿಲ್ಪ. ಹಾ, ಮಾಡ್ಕೊಂಡ್ ಹೋಗು ಬೇಗ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.